ಮಾತಾಡ್ಬೇಕಾ?
ಇಲ್ಲಪ್ಪ.
ಅಲ್ಲ, ಚರ್ಚೆ ಮಾಡಿದ ನಂತರ ನಾವು ಅಭಿಪ್ರಾಯ ಅವ್ರದ್ದೆಲ್ಲ ಕೇಳಿಕೊಂಡು ನಾವು ಏನ್ ತೀರ್ಮಾನ, ಸರ್ಕಾರ ಏನ್ ತೀರ್ಮಾನ ಹಾ ಸರ್ಕಾರ ಏನ್ ತೀರ್ಮಾನ ಮಾಡ್ತು ಅಂದ್ರೆ ತಮ್ಮ ಅಭಿಪ್ರಾಯವನ್ನೆಲ್ಲ ಕೇಳ್ಕೊಂಡಿದ್ದೇವೆ.
ಈ ಪೋಸ್ಟ್ ಮಹತ್ವ ಅಂತ ಈಗ ಗೊತ್ತಾಯ್ತು ನಮ್ಗೆ.
ಮಾನ್ಯ ವಿರೋಧ ಪಕ್ಷದ ನಾಯಕರು ಕೂಡ ಬಹಳ ಗಂಭೀರವಾಗಿ ಇದನ್ನ ತಗೊಂಡಿದ್ದಾರೆ ಅಂತ ಹೇಳಿ ಅದನ್ನ ನಾವು ಮತ್ತೆ ಪುನಃ ಕ್ಯಾಬಿನೆಟ್ನಲ್ಲಿ ಹೋಗಿ ಚರ್ಚೆ ಮಾಡಿ ಇದರ ಬಗ್ಗೆ ಒಂದು ಅಂತಿಮ ನಿರ್ಧಾರವನ್ನು ಮಾಡ್ತೇವೆ ಅಂತ ಹೇಳಿ ನಾವು ಸರ್ಕಾರ ಉತ್ತರ ಕೊಟ್ಟಿದೆ. ಆದ್ರಿಂದ ಆದಷ್ಟು ಶೀಘ್ರವಾಗಿ ಕ್ಯಾಬಿನೆಟ್, ನಾಳೆ ಗುರುವಾರ ಕ್ಯಾಬಿನೆಟ್ ಇದೆ, ಅದರಲ್ಲೇ ಚರ್ಚೆ ಮಾಡ್ಬೋದು.
ನಡೆಯೋ ಒಳಗಡೆ ಹಾ
ಅದಕ್ಕಾಗಿ ತಾವು ತಾವೆಲ್ಲ ವಾಪಸ್ಸು ವಾಪಸ್ ಆ ತಾವೆಲ್ಲ ವಾಪಸ್ ಹೋಗಿ ದಯಮಾಡಿ ಸದನ ನಡೆಯೋದಕ್ಕೆ ಅವಕಾಶ ಮಾಡಿಕೊಡಿ.
ತಾಳಪ್ಪ ತಾಳ್ ತಾಳ
ಅಲ್ಲ, ಪರ್ಸನಲ್ ಅಲ್ಲ, ಸರ್ಕಾರದ ಅಲ್ಲಲ್ಲ, ಇದು ಸರ್ಕಾರದ ಸರ್ಕಾರದ ವಿಚಾರ, ನನ್ ಪರ್ಸನಲ್ ಅಲ್ಲ, ನನ್ ಪರ್ಸನಲ್.
ಹಾ ಡಾಕ್ಟ್ರೆ ಡಾಕ್ಟ್ರೆ
ನಾವು ಚರ್ಚೆ ಮಾಡಿದ್ದೇವೆ, ಅಧ್ಯಕ್ಷರ ಕಚೇರಿಯಲ್ಲಿ ಕಚೇರಿಯಲ್ಲಿ ಚರ್ಚೆ ಮಾಡಿದ್ದೇವೆ.
ತಾಳಪ್ಪ
ತಾವು ದಯಮಾಡಿ ದಯಮಾಡಿ ತಮ್ಮ ತಮ್ಮ ಸ್ಥಾನಕ್ಕೆ ಹೋಗಿ ಸದನವನ್ನ ನಡೆಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಮಾನ್ಯ ವಿರೋಧ ಪಕ್ಷದ
ಈ ಕಡೆ ಬಾ, ಈ ಕಡೆ
ಇಲ್ಲ ಮಾನ್ಯ ಅಧ್ಯಕ್ಷರೇ,
ನಾಯಕರಿಗೆ ಮನವಿಯನ್ನ ಮಾಡ್ತೇನೆ.
ಈಗ ಅಧ್ಯಕ್ಷರೇ, ಈಗ ನೀವು ನೀವು ವಿರುದ್ಧ ಮಾತಾಡ್ತೀಯಪ್ಪ, ಬೇಡ, ನೀನು ವಿರುದ್ಧನೇ ಎಲ್ಲ ಎಲ್ಲ ಬೇಡ.
ಸರ್, ಇಲ್ಲ ಒಂದ್ ನಿಮಿಷ ವಿರೋಧ ಪಕ್ಷದ ನಾಯಕರೇ ಒಂದ್ ನಿಮಿಷ ಸರ್. ಇಲ್ಲ ಸಭಾಧ್ಯಕ್ಷರೇ, ಪ್ರಶ್ನೆ ಬಂದಿದ್ದು ಯಾವಾಗ ಅವರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನ ನೇಮಕ ಮಾಡ್ತಾ ಇದ್ದೀರಾ ಅಂತ ಯಾವ ನಿಯಮ ಅಡಿನಲ್ಲಿ ಕೇಳ್ತಾ ಇದ್ರು.
ಅಧ್ಯಕ್ಷರೇ, ಅಧ್ಯಕ್ಷರೇ, ನಾವೀಗ ಮಾನ್ಯ ಗೃಹ ಸಚಿವರು ಗೃಹ ಸಚಿವರು ಏನೋ ಒಳ್ಳೇದಾಗ್ಲಿ ಅಂತ ಮಾತಾಡ್ತಾ ಇದ್ದಾರೆ. ಒಂದ್ ನಿಮಿಷ, ನಾನ್ ಮಾತಾಡೋಣ, ನಾನು ಈಲ್ಡ್
ಅಧ್ಯಕ್ಷರೇ, ಸ್ವಲ್ಪ ಈ ಕಡೆನೂ ನೋಡ್ಬೇಕು ತಾವು. ಇಲ್ಲ, ನೀವ್
ಮಾತಾಡ್ಲಿ
ಆಗಿಲ್ಲ, ನಾ ಈಲ್ಡ್ ಆಗಿಲ್ಲ, ನಾ ಈಲ್ಡ್ ಆಗಿಲ್ಲ, ನನಗೆ ಅವಕಾಶ
ಮಾತಾಡಕ್ಕಿಂತ ಮುಂಚೆನೆ ನಾನು ಎದ್ದಿದ್ದೀನಿ.
ಫಿನಿಶ್
ಕೊಟ್ಟಿದ್ದಾರೆ, ನನಗೆ ಅವಕಾಶ
ವಿರೋಧ ಪಕ್ಷದ
ಪ್ರಿಯಾಂಕ್ ಅವ್ರು
ಕೊಟ್ಟು
ನಾಯಕರೇ, ಸ್ವಲ್ಪನ ಈಲ್ಡ್
ಮಾತಾಡ್ಲಿ ಈಗ.
ಮಾತಾಡಿ.
ಆಗ್ಬೇಕು ತಾವು. ಇಲ್ಲ, ಈಗ ಅವರು
No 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 no.
Pratima Nayak ಮಾತಾಡ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಏ ಕಾಮತ್,
ಸನ್ಮಾನ್ಯ ಅಧ್ಯಕ್ಷರೇ,
ಬಾಪ ಈ ಕಡೆ ಬಾ, ಇರ್ಲಿ ನೀನು, ಇಲ್ಲಿಗೆ ಬಾ, ಇಲ್ಲಿಗೆ ಬನ್ನಿ, ದಯವಿಟ್ಟು ಬಾ ಪ್ಲೀಸ್. ಹಾ, ಮಾನ್ಯ ಗೃಹ ಸಚಿವರು ಬೆಳಗ್ಗೆಯಿಂದ ನಮ್ಮೆಲ್ಲ ಚರ್ಚೆಗಳನ್ನ ಅಬ್ಸರ್ವ್ ಮಾಡಿದ್ದಾರೆ.
ನೀವೆಲ್ಲ ಮಾತಾಡ್ತೀರಾ ಅಂತ ಬಂದು ಕೂತ್ಕೊಂಡಿದ್ರೆ ಈ ರೀತಿ ಮಾಡಿದ್ರೆ ಹೆಂಗೆ?
ಮತ್ತೆ ನಮ್ಮ ಮೀಟಿಂಗು ಬಂದಿದ್ರು, ತಾವು ಕರೆದಂತ ಸಭೆಗೂ ಕೂಡ ಬಂದಿದ್ರು. ಅಲ್ಲಿ ನಾವೇನೇ ವ್ಯಕ್ತ ಮಾಡಿದ್ದೀರಾ ಭಾವನೆ ಎಲ್ಲ ಅವ್ರಿಗೆ ಅರ್ಥ ಆಗಿದೆ ಅಂತ ಅನ್ಸುತ್ತೆ. ಅವ್ರೀಗ ಹೇಳಿದ್ದಾರೆ, ನಮ್ಗೆ ಕ್ಯಾಬಿನೆಟ್ ಇದೆ ಬುಧವಾರ, ಬುಧ ಹಾ ಗುರುವಾರ ಕ್ಯಾಬಿನೆಟ್ ಇದೆ, ಗುರುವಾರದ ನಾವು ತೀರ್ಮಾನ ತೆಗೆದುಕೊಂಡು ಸದಸ್ಯರಿಗೆ ಅಗೌರವ ಆಗದ ರೀತಿಯಾಗಿ ನಾವು ತೀರ್ಮಾನವನ್ನ ತೆಗೆದುಕೊಳ್ತೀರಿ ಅಂತ ತಾವು ಅನೌನ್ಸ್ ಮಾಡಿದ್ರೆ ನಾವು ಆ ಹಕ್ಕು ಹಕ್ಕು
ತೀರ್ಮಾನ ಏನಾಗ್ತದೆ ಅಂತ ನಾನು
ತೆರಿಗೆ ದುಡ್ಡು.
ಆದ್ರೆ ಆದ್ರೆ ಸಂಪುಟದಲ್ಲಿ ಸಂಪುಟದಲ್ಲಿ ಚರ್ಚೆ ಮಾಡಿ ಅಂತಿಮವಾಗಿ ಒಂದು ನಿರ್ಧಾರಕ್ಕೆ ಬರ್ತೇವೆ ಅಂತ ಹೇಳಿದ್ದೇನೆ.
ಏ ಮಾತಾಡ್ಲಿಕ್ಕೆ ಬಿಡಿ ಅವರನ್ನು. ಎರಡು ವರ್ಷ ಆಯ್ತು, ಹಾಗೆ ಈಗ ಸಡನ್
ಬಾಬು ಬಾಬು
ಸರ್ಕಾರ ಅದನ್ನೇ ನಾವು ಮುಖ್ಯ
ನೆನಪಾದ ಎಂತ ಮಾಡುದು ನಿಮ್ಗೆ ಇದು?
ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು
ಉಪಮುಖ್ಯಮಂತ್ರಿಗಳು ಕೂಡ ಅದನ್ನೇ ಹೇಳಿದ್ದಾರೆ. ಅದರಿಂದ ದಯಮಾಡಿ ತಾವು ವಾಪಸ್ ತಮ್ಮ
ಎಲ್ಲ
ಏನು
ತಮ್ಮ ಸ್ಥಾನಕ್ಕೆ ಹೋಗಿ
ಮಾಡುತ್ತಾರೆ,
ಬೆಳಕಿಂದ ನಮ್ಮ ಶಾಸಕರ ಹಕ್ಕನ್ನ ಮೊಟಕು ಮಾಡಿಸಿರೋದ್ರ ಬಗ್ಗೆ ನಾವೇನು ಚರ್ಚೆ ಮಾಡ್ತಾ ಇದ್ದೀವಿ.
ಸದನವನ್ನ ನಡೆಯೋದಕ್ಕೆ ಅನುವು ಮಾಡಿಕೊಡಿ ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ. ಮಾನ್ಯ ಅಧ್ಯಕ್ಷರೇ,
ವಿಜಯೇಂದ್ರ ಫೋನ್ ಮಾಡೋರು.
ನೀವು ಇದ್ರ ಬಗ್ಗೆ ಸೂಕ್ಷ್ಮವಾಗಿ ನೀವು ಮಧ್ಯ ವಹಿಸ್ಕೋಬೇಕಾಗ್ತದೆ.
ಯಾರು ಫೋನ್ ಮಾಡಿದ್ರು ವಿಜಯೇಂದ್ರ?
ಶಾಸಕರ ಹಕ್ಕನ್ನ ಯಾವತ್ತೂ ಮೊಟಕುಗೊಳಿಸ್ದಂಗೆ ನೋಡ್ಕೊಳ್ಳುವಂತ ಜವಾಬ್ದಾರಿ ತಮ್ದು. ತಾವು ದಯಮಾಡಿ ಇಲ್ಲಿ ಮಧ್ಯ ಆಗಮಿಸಿ ಒಂದ್ ನಿಮಿಷ
ಆಯ್ತು, ಈಗ ಸದನವನ್ನು ಹತ್ತು ನಿಮಿಷ ಮುಂದೂಡ್ತೇನೆ, ಅಲ್ಲಿ ಚರ್ಚೆ ಮಾಡುವ ಬನ್ನಿ.
ಇಲ್ಲ ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ.
ಒಂದ್ ನಿಮಿಷ.
ಅಧ್ಯಕ್ಷರೇ.